ಎಲ್ಲರಿಗೂ ಶುಭೋದಯ. ಇಂದಿನ ಮುಂಜಾನೆಯ ಮಾತಿಗೆ ಎಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ಡೊನೇಷನ್ ಇಲ್ಲದ ಶಾಲೆ. ತಾಯಿ ಗರ್ಭದಿಂದ ಭೂಮಿಗೆ ಬಂದ ಮಗು ಅಳುತ್ತದೆ. ಭೂಮಿಯನ್ನು ಬಿಟ್ಟು ಹೋಗುವಾಗ ಮನುಷ್ಯನೂ ಅಳುತ್ತಾನೆ. ಭೂಮಿಗೆ ಬಂದ ಮಗು ಏನು ಪಡೆಯಬೇಕು ಎಂದು ಅಳುತ್ತದೆ. ಭೂಮಿಯನ್ನು ಬಿಟ್ಟು ಹೋಗುವ ಮನುಷ್ಯ ತಾನು ಏನು ಕಳೆದುಕೊಳ್ಳುತ್ತಿದ್ದೇನೆ ಎಂದು ಅಳುತ್ತಾನೆ. ಭೂಮಿಗೆ ಬಂದ ಮಗು ಸಂತೋಷ ಪಡೆಯಬೇಕು ಅಂತ ಅಳುತ್ತದೆ. ಭೂಮಿಯನ್ನು ಬಿಟ್ಟು ಹೋಗುವ ಮನುಷ್ಯ ಸಂತೋಷ ಕಳೆದು ಹೋಗುತ್ತದಲ್ಲ ಎಂದು ಅಳುತ್ತಾನೆ. ಮನುಷ್ಯನ ಪರಮ ಗುರಿ ಏನು ಎಂದರೆ ಸಾಯುವವರೆಗೆ ನಾವು ಸಂತೋಷವಾಗಿ ಬದುಕಬೇಕು. ಉಣ್ಣಲಿಕ್ಕೆ ಅನ್ನ ಬೇಕು, ಉಡಲು ಅರಿವೇ ಬೇಕು, ಇರಲಿಕ್ಕೆ ಆಶ್ರಯ ಬೇಕು. ಇಷ್ಟಿದ್ದರೆ ಸಾಲದು. ಅನ್ನ, ಅರಿವೆ, ಆಶ್ರಯದ ಜೊತೆಗೆ ಹೇಗೆ ಬದುಕಬೇಕು ಎನ್ನುವ ಅರಿವೂ ಇರಬೇಕು. ಆಗ ಮಾತ್ರ ಸಂತೋಷ ಇರಬಹುದು. ಒಂದು ಕಲ್ಲು ಇದೆ, ಅದನ್ನು ಅರಿವು ಇಲ್ಲದ ವ್ಯಕ್ತಿಗೆ ಕೊಟ್ಟರೆ ಅದನ್ನು ಹೊಡೆದು ಹಾಕುತ್ತಾನೆ. ಅರಿವು ಪ್ರಜ್ಞೆ ಇದ್ದವನಿಗೆ ಕೊಟ್ಟರೆ ಅದನ್ನು ಶಂಕರನ ಮೂರ್ತಿಯನ್ನಾಗಿ ಮಾಡುತ್ತಾನೆ. ಮೊಬೈಲ್ ಬಿದ್ದರೆ ಒಡೆಯಬಾರದು ಎಂದು ಸ್ಕ್ರೀನ್ ಗಾರ್ಡ್ ಹಾಕುತ್ತೇವೆ. ಆದರೆ ಬೈಕ್ನಲ್ಲಿ ಹೋಗುವಾಗ ಬಿದ್ದರೆ ತಲೆ ಒಡೆಯಬಾರದು ಎಂದು ಹೆಲ್ಮೆಟ್ ಹಾಕಿಕೊಳ್ಳಬೇಕು ಎಂಬ ಅರಿವು ನಮಗೆ ಎಷ್ಟೋ ಬಾರಿ ಇರುವುದಿಲ್ಲ. ಕನ್ನಡದಲ್ಲಿ 49 ಮೂಲಾಕ್ಷರ ಇವೆ. ಇದೇ ಮೂಲಾಕ್ಷರಗಳನ್ನು ಬಳಸಿದ ಕುವೆಂಪು, ಬೇಂದ್ರೆ ಜ್ಞಾನಪೀಠ ಪ್ರಶಸ್ತಿ ಪಡೆದರು. ಅವೇ ಮೂಲಾಕ್ಷರಗಳನ್ನು ನಾವು ಬಳಸುತ್ತಿದ್ದೇವೆ. ಆದರೆ ನಮಗೆ ಯಾವುದೇ ಪ್ರಶಸ್ತಿ ಬಂದಿಲ್ಲ. ಯಾಕೆಂದರೆ ನಾವು ಅಕ್ಷರ ಬಳಸಿ ಇನ್ನೊಬ್ಬರಿಗೆ ಬೆಂಕಿ ಹಚ್ಚುವ ಕೆಲಸ ಮಾಡುತ್ತೇವೆ. ಅರಿವು ಇರುವವರು ಜ್ಞಾನಪೀಠ ಪ್ರಶಸ್ತಿ ಪಡೆಯುತ್ತಾರೆ. ಅರಿವು ಇಲ್ಲದವರು ಬೆಂಕಿ ಹಚ್ಚುವ ಕೆಲಸ ಮಾಡುತ್ತಾರೆ. ಹಾಲು ಕುಡಿದರೆ ಏನಾಗುತ್ತದೆ ಎನ್ನುವುದು ಎಲ್ಲರಿಗೂ ಗೊತ್ತಿದೆ. ಅದೇ ರೀತಿ ಆಲ್ಕೋಹಾಲ್ ಕುಡಿದರೆ ಏನಾಗುತ್ತದೆ ಎನ್ನುವುದು ಗೊತ್ತಿದೆ. ಆದರೂ ಆಲ್ಕೋಹಾಲ್ ಕುಡಿತಾರೆ. ಅಂದರೆ ಅವರಿಗೆ ಅರಿವು ಇಲ್ಲ ಎಂದರ್ಥ.
ಅದಕ್ಕಾಗಿ ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೆ ಮಾಡುವ ಒಂದೇ ಒಂದು ಕೆಲಸ ಎಂದರೆ ಕಲಿಯುವುದು. ಕಲಿಯಬೇಕು ಮನುಷ್ಯ. ಜಗತ್ತು ಬಹಳ ಕಲಿಸುತ್ತದೆ. ಪ್ರತಿ ಕ್ಷಣ ಇಲ್ಲಿ ಕಲಿಯುವುದು ಇದೆ. ಜೀವನ ಕಲಿಸುವುದನ್ನು ಯಾವಾಗಲೂ ನಿಲ್ಲಿಸುವುದಿಲ್ಲ. ಅದಕ್ಕೆ ನೀವು ಎಂದೂ ಕಲಿಯುವುದನ್ನು ಬಿಡಬಾರದು. ಶಾಲೆ ಕಲಿತವರು ಮಾತ್ರ ಕಲಿಸುತ್ತಾರೆ ಎನ್ನುವುದಲ್ಲ. ಮಂದಿ ನಂಬಿ ಕೆಟ್ಟವರಿದ್ದಾರೆ, ಮಣ್ಣು ನಂಬಿ ಕೆಟ್ಟವರಿಲ್ಲ ಎಂದು ಅನಕ್ಷರಸ್ಥ ತಂದೆ ತಾಯಿ ಕಲಿಸಿಲ್ಲವೇನು? ತಾಯಂದಿರು ಕುಕ್ಕರ್ನಲ್ಲಿ ಅಡುಗೆ ಮಾಡುತ್ತಾರೆ. ಆ ಕುಕ್ಕರ್ ಸಹ ನಮಗೆ ಏನು ಕಲಿಸುತ್ತದೆ ನೋಡಿ. ಬುಡಕ್ಕೆ ಬೆಂಕಿ ಹಚ್ಚಿದರೂ ಸಂತೋಷವಾಗಿ ಸೀಟಿ ಹೊಡಿಬೇಕು ಎನ್ನುವುದನ್ನು ಅದು ಕಲಿಸುತ್ತದೆ ನೋಡಿ. ಅದನ್ನು ನೋಡಿ ನಾವು ಕಲಿಯಬೇಕು. ಮಿಕ್ಸರ್ ಇರುತ್ತೆ, ಅದು ಏನು ಕಲಿಸುತ್ತದೆ? ಹೊಟ್ಟೆಯಲ್ಲಿ ಏನೇ ಸಂಕಟ ಇರಲಿ ಬಾಯಿ ಮುಚ್ಚಿಕೊಂಡು ಕೆಲಸ ಮಾಡೋದನ್ನು ಕಲಿ ಎನ್ನುವುದನ್ನು ನಮಗೆ ಕಲಿಸುತ್ತದೆ. ಹೀಗೆ ಎಲ್ಲವನ್ನೂ ಕಲಿಸುವ ಈ ಜಗತ್ತು ಡೊನೇಷನ್ ಇಲ್ಲದ ಪಾಠಶಾಲೆ ಇದ್ದ ಹಾಗೆ ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಕೇಳಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಳ್ಳೆಯ ವಿಷಯಗಳನ್ನು ಎಲ್ಲೆಡೆ ಹರಡಿ. ನಮಸ್ತೆ.